Hi friends, welcome to Bhavaloka. ನಾನಿವತ್ತು ನಮ್ಮ ಊರಿನ ಸ್ಪೆಷಲ್ ಪಾರಂಪರಿಕ ತಿಂಡಿ ಅಕ್ಕಿ ಉಬ್ಬು ರೊಟ್ಟಿಯನ್ನು ಹೇಗೆ ಮಾಡುದು ಅಂತ ಹೇಳ್ಕೊಡ್ತೇನೆ. ಬನ್ನಿ ಅಮ್ಮನ ಹತ್ರ ಕೇಳುವ ಹೇಗೆ ಮಾಡುದು ಅಂತ. ಸೂಪರ್ ಆದ ಉಬ್ಬು ರೊಟ್ಟಿ ತಯಾರಾಗಿದೆ ನೋಡಿ. ಬರೀ ಅಕ್ಕಿ, ಉಪ್ಪು, ಜೀರಿಗೆ, ಸ್ವಲ್ಪ ಉಗುರು ಬೆಚ್ಚಗಿನ ನೀರು, ಇಷ್ಟರಲ್ಲೇ ಉಬ್ಬಿ ಬರುವಂತಹ ರೊಟ್ಟಿಯನ್ನ ಮಾಡ್ಬೋದು ನೋಡಿ.
ಈಗ ಸ್ವಲ್ಪ akki rotti ಮಾಡುವ ಅಂತ, ಉಬ್ಬು ರೊಟ್ಟಿ. ಅದಕ್ಕೆ ಬೇಕಾಗಲಿ ಸಾಮಾನು ಹಾಕಲಿ ಸ್ವಲ್ಪ ಕೊಚ್ಚಿಲಕ್ಕಿ, ಒಂದು 2 ಗ್ಲಾಸ್ ಕೊಚ್ಚಿಲಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ. ಅದನ್ನು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಉಗುರು ಬೆಚ್ಚಗಿನ ನೀರಲ್ಲಿ ಹಾಕಬೇಕು.
ಓಕೆ
ಒಂದು ಸಾಧಾರಣ ಒಂದು 7-8 ಗಂಟೆ ಕಾಲ ಆದರೆ ತುಂಬ ಒಳ್ಳೆಯದಾಗ್ತದೆ. ಸರಿ ನೆನಿಬೇಕು, ಅದು ನೀರಲ್ಲಿ ನೆಂದು ನೆಂದು ಮೆತ್ತಗಾಗಬೇಕು. ಇದು ನೋಡಿ ಈಗ ಕಡಿತಾ ಇದ್ದೇನೆ.
ಓಕೆ
ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ಅಂದರೆ ಅದು ಈ akki rotti ಆದರೂ ಬರೀ ಅಕ್ಕಿ ತಿಂದರೆ ಗ್ಯಾಸ್ ಆಗುವ ಸಂಭವ ಉಂಟು, ಅದಕ್ಕೂ ಒಳ್ಳೆಯದಾಗ್ತದೆ.
ಓಕೆ,
ಮತ್ತು ಒಂದು ಸ್ಮೆಲ್, ಪರಿಮಳ, ತುಂಬ ಪರಿಮಳ ಬರ್ತದೆ akki rotti ಜೀರಿಗೆ ಹಾಕಿದರೆ.
ಜೀರಿಗೆ. ಓಕೆ
ಹಾಗೆ ಬೇರೆ ಎಂತ ಹಾಕಲಿಕ್ಕಿಲ್ಲ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಯ್ತು ನನಗೆ. ಸ್ವಲ್ಪ ಜೀರಿಗೆ 1-1.5 ಚಮಚ ಆಗುವಷ್ಟು ನೋಡಿ. ಇದಕ್ಕೆ ಇಷ್ಟಿಗೆ ಹಾಕ್ತೇನೆ. ಇನ್ನು ಸ್ವಲ್ಪ ಅಕ್ಕಿ ಉಂಟು, ಪುನಃ ಅದಕ್ಕೆ ಮತ್ತೆ ಹಾಕ್ಕೊಳ್ಳುವ.
ಓಕೆ, ಇನ್ನೀಗ ಅದನ್ನ ರುಬ್ಬೇಕು.
ನೋಡಿ, ಇದನ್ನು ರುಬ್ಬಬೇಕು, ತುಂಬ ನಯವಾಗಿ ರುಬ್ಬಬೇಕು. ಅದು ತರಿ ತರಿ ಆಗಬಾರ್ದು,
ಓಕೆ, ನುಣ್ಣಗೆ ಆಗ್ಬೇಕು.
ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ಅರ್ದಿದ್ದೇನೆ ಈಗ. ಅದು ಸ್ವಲ್ಪ ನೀರಾಗಿ ಉಂಟು, ಅದನ್ನು ನಾನು ಕಾಯಿಸ್ಲಿಕ್ಕೆ ಉಂಟು. ನಮಗೆ ಊರಿನಲ್ಲಿ ಆದರೆ ಕಲ್ಲಿನಲ್ಲಿ ಕಡಿಲಿಕ್ಕೆ ಆಗ್ತದೆ ಗಟ್ಟಿಯಾಗಿ, ಇದರಲ್ಲಿ ಕಡಿಲಿಕ್ಕೆ ಆಗುವುದಿಲ್ಲ ಮಿಕ್ಸಿಯಲ್ಲಿ.
ಓಕೆ,
ಸ್ವಲ್ಪ ಸ್ವಲ್ಪ ಕಾಯಿಸ್ಕೊಳ್ಬೇಕಾಗ್ತದೆ. ನೋಡಿ ಈಗ ಇಷ್ಟ ಆಯ್ತು ಹಿಟ್ಟು. ಇನ್ನು ಸ್ವಲ್ಪ ಕಾಯಿಸ್ಬೇಕೀಗ. 2.5 ಗ್ಲಾಸ್ ಅಕ್ಕಿ ಹಾಕಿದ್ದೇನೆ, ಇಷ್ಟು ಹಿಟ್ಟಾಯ್ತು ಈಗ.
ಇದು ಎಷ್ಟು ರೊಟ್ಟಿ ಆಗ್ಬೋದು ಈಗ 2.5 ಗ್ಲಾಸಲ್ಲಿ?
ಇದರಲ್ಲಿ ಅದು ಸಾಧಾರಣ ಒಂದು ಕುರ್ತೆ ಅಕ್ಕಿಗೆ 4 ರೊಟ್ಟಿ ಅಂತ ಲೆಕ್ಕ.
ಓಕೆ, ಒಂದು ಗ್ಲಾಸ್ ಅಕ್ಕಿಗೆ.
ಒಂದು ಗ್ಲಾಸು 4 ರೊಟ್ಟಿ ಆಗ್ತದೆ ಅಂತ.
ಓಕೆ, ಸೊ ಅಮ್ಮ ಕುಡ್ತೆ ಅಂದ್ರೆ ಅದು ಗ್ಲಾಸ್ ಅಂತಾನೆ ಲೆಕ್ಕ. ನಮ್ಮ ಊರಲ್ಲೆಲ್ಲ ನಾವು ಕುಡ್ತೆ ಅಂತಾನೆ ಹೇಳ್ತೇವೆ.
ಹಾಂ ಹೌದು, ಕುರ್ತೆ ಅಂತಲೇ ಹೇಳೋದು. ಅಂದರೆ ಒಂದು ಗ್ಲಾಸ್ ಒಂದು ಕುರ್ತೆ ಸರಿ ಇರ್ತದೆ. ಅದು ದೊಡ್ಡ ಗ್ಲಾಸು, ಮೀಡಿಯಮ್ ಇರ್ತದಲ್ಲ.
ಓಕೆ,
ನೀರು ಹಾಕ್ತೇನೆ ಈಗ.
ಕನ್ಸಿಸ್ಟೆನ್ಸಿ ಒಮ್ಮೆ ಒಂದ್ಸಲ ತೋರಿಸಿ ಅದನ್ನ.
ಹಾಂ ತೋರಿಸ್ತೇನೆ ನೋಡಿ.
ಸೊ ಈ ತರ. ಓಕೆ
ಅದು ಸ್ವಲ್ಪ ಗಟ್ಟಿಯಾದರೆ ಸಾಕು. ಅಂದರೆ ನಮಗೆ ತಟ್ಟಲಿಕ್ಕೆ ಬರಬೇಕು ಅದು ಕೈಯಲ್ಲಿ ಅಥವಾ ಮಣೆ ಇದ್ದರೆ ಮಣೆಯಲ್ಲಿ.
ಓಕೆ,
ಅದನ್ನು ಚೆನ್ನಾಗಿ ಮೈಚುತ್ತಾ ಇರಬೇಕು, ಅಡಿ ಅಡಿ ಹಿಡಿಬಾರ್ದು ಅದು. ನೋಡಿ ಹೀಗೆ ತೊಳಸುತ್ತಾ ಇರಬೇಕು. ಸ್ವಲ್ಪ ಗಟ್ಟಿಯಾದ ನಮಗೆ ತಟ್ಟಲಿಕ್ಕೆ ಬರಬೇಕದು.
ಇದು ನಮ್ಮ ಊರಿನ ಮಂಗಳೂರು ಸ್ಟೈಲ್ ಅಥವಾ ಈ ಮಲೆನಾಡಲ್ಲಿ ಕೂಡ ಜಾಸ್ತಿ ಇರುತ್ತೆ ಇದು.
ಹಾಂ, ಜಾಸ್ತಿ ಉಬ್ಬು ರೊಟ್ಟಿ.
akki Ubbu rotti ಅಥವಾ ukkarsida rotti ಅಂತಾನು ಹೇಳ್ತಾರೆ.
ಹಾಂ,
ಇದು ನಾವು ಬಾಳೆ ಎಲೆಯಲ್ಲಿ ಮಾಡೋದು.
ಊರಲ್ಲಿ ಆದರೆ ಕಡೆ ಕಲ್ಲಿನಲ್ಲಿ ಗಟ್ಟಿಯಾಗಿಯೇ ಕಡಿಯುವುದು.
ಈಗ ಕಡೆ ಕಲ್ಲಿನಲ್ಲಿ.
ಹಾಂ, ಇದರಲ್ಲಿ ಮಿಕ್ಸಿಯಲ್ಲಿ ಹಾಗೆ ಕಡೀಲಿಕ್ಕೆ ಆಗುದಿಲ್ಲಲ್ಲ.
ಓಕೆ ಓಕೆ, ಓ ಅವಾಗ ನೀ ಕಾಯಿಸ್ಲಿಕ್ಕಿಲ್ವಾ?
ಹಾಂ ಹಾಂ, ಇಲ್ಲ, ಅವ ಕಾಯಿಸ್ಬೇಕು ಅಂತ ಇಲ್ಲ.
ಓಕೆ
ಬಿಸಿ ನೀರು ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕಿ ಒಂದು 8 ಗಂಟೆ ಇಟ್ಟರೆ ಚೆನ್ನಾಗಿ ಬರ್ತದೆ ಉಬ್ಬಿ.
ಓಕೆ, ಹಾ, ಅದು ಬೇಕಷ್ಟು ನೀರು ಹಾಕ್ಲಿಕ್ಕೆ ಆಗ್ತದೆ.
ಹಾಂ,
ಇಲ್ಲಿ ಮಿಕ್ಸಿಯಲ್ಲಿ ಆಗುದಿಲ್ಲ.
ಇಲ್ಲಿ ಅದು ಗಟ್ಟಿಯಾಗಿ ಕಡಿಲಿಕ್ಕೆ ಆಗೋದಿಲ್ಲಲ್ಲ ಮಿಕ್ಸಿಯಲ್ಲಿ.
ಓಕೆ.
ಮತ್ತು ಇದು ಸುಲಭ ಆಗ್ತದೆ.
ಹ್ಮ್.
ಗ್ರೈಂಡರ್ನಲ್ಲಿ ನಾವು ಕಡೆಯುವ ಕಲ್ಲಿನಲ್ಲಿ ಕಡಿದರೆ ಗಟ್ಟಿಯಾಗಿ ಕಡಿಬೇಕು.
ಓಕೆ. ಇದು ಬರೀ ಬೆಳ್ತಿಗೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ವಾ?
ಬರೀ ಬೆಳ್ತಿಗೆಯಲ್ಲಿ ಆಗ್ತದೆ ಅದು. ಅದು ಇನ್ನೊಂದು ಸ್ಟೈಲ್, ಅಂದರೆ ಅದು ತೆಳ್ಳಗಾಗಿ ನಾವು ಟವೆಲ್ ಉಂಟಲ್ಲ, ಬೈರಾಸ್ ಅಂತ ಹೇಳ್ತೇವೆ, ಬೆಳ್ಳಗಿಂದು, ಅದರಲ್ಲಿ ಇದು ಮಾಡಿ ಮಾಡೋದು ಉಬ್ಬು ರೊಟ್ಟಿ.
ಹಾ ಹಾ ಹಾ. ಓಕೆ. ಆದ್ರೆ ಈ ಕೊಚ್ಚಿಲ್ ಹಾಕುದು ಯಾಕೆ ಮತ್ತೆ?
ಕೊಚ್ಚಿಲು ಮೆತ್ತಗೆ ಆಗ್ತದಲ್ಲ, ಬೇಗ ಸುಲಭ ಆಗ್ತದೆ.
ಓಕೆ.
ಮತ್ತು ಇದು ಬೆಳ್ತಿಗೆ ಅಷ್ಟು ಉಷ್ಣ ಆಗೋದಿಲ್ಲ.
ನೀರು ಆರ್ತಾ ಬಂತು, ಒಳ್ಳೆ ಸ್ಮೆಲ್ ಕೂಡ ಬರ್ತಿದೆ. ಜೀರಿಗೆ ಹಾಕಿದ ಕಾರಣ ಒಂದು ಒಳ್ಳೆ ಪರಿಮಳ ಇದೆ. ಬರೀ ಹಿಟ್ಟಲ್ಲಿ ಮಾಡ್ಲಿಕ್ಕೆ ಆಗ್ತದ, ಹುಡಿಯಲ್ಲಿ?
ಹಾಂ, ಹುಡಿಯಲ್ಲಿ ಮಾಡಲಿಕ್ಕೆ ಆಗ್ತದೆ. ಈ ಟೇಸ್ಟ್ ಇಲ್ಲ ಅದಕ್ಕೆ.
ಹೌದು, ಇದು ಟ್ರೆಡಿಷನಲ್ ಸ್ಟೈಲ್ ಅಲ್ವಾ?
ಹೌದು
ಇದು ಹಳೆ ಕಾಲದ್ದು ತಿಂಡಿ.
ಹೌದು.
ಇದಕ್ಕೇನು ಕಾಂಬಿನೇಷನ್ ಯೂಶುವಲಿ?
ಹೀಗೆ ಕಾಂಬಿನೇಷನು ಬೋಚಕಾಯಲ್ ಅಂತ ಮಾಡ್ತೇವೆ ನಾವು.
ಓಕೆ
ತೆಂಗಿನಕಾಯಿಯನ್ನು ನುಣ್ಣಗೆ ಅರೆದು ಅದಕ್ಕೆ ಬೆಲ್ಲ ಸೇರಿಸಿ, ಕಡಿಯುವಾಗಲೇ ಬೆಲ್ಲ ಹಾಕಿದರೂ ಆಗ್ತದೆ,
ಓಕೆ. ತೆಂಗಿನಕಾಯಿ ಕಾಯಿ ಹಾಲನ್ನ ಹಿಂಡ್ಲಿಕ್ಕಿಲ್ಲ.
ಹಿಂಡಲಿಕ್ಕಿಲ್ಲ. ಕುಡು ಉಂಟಲ್ಲ, ಅದಕ್ಕೆ ಅಂತ ಹುರುಳಿ, ಹುರುಳಿ ನಮ್ಮೂರಲ್ಲಿ ಕುಡು ಅಂತ ಹೇಳೋದು, ಹುರುಳಿಕಾಯಿ.
ಕುಡು ಕುಡು. ಹಾ.
ಇಷ್ಟು ಗಟ್ಟಿಯಾದರೆ ಸಾಕು. ಒಂದು 5 ನಿಮಿಷ ತಣಿಬೇಕದು, ಅಂದರೆ ನಮಗೆ ಅದನ್ನು ಉಂಡೆ ಮಾಡಲಿಕ್ಕೆ ಬರಬೇಕು. ಈ ಹಿಟ್ಟಾಗಿದೆ ಮಾಡಿ ಎಲ್ಲ ಈ ಬಾಳೆಲೆ ಹಾಕಿ ಇದಕ್ಕೆ ಹಾಕಿದ್ದೇನೆ. ಈಗ ಸ್ವಲ್ಪ 5 ನಿಮಿಷ ಅದು ತಣಿಬೇಕು, ಅಂದರೆ ನಮಗೆ ಅದು ಉಂಡೆ ಮಾಡಲಿಕ್ಕೆ ಬರಬೇಕು.
ಓಕೆ.
ನೋಡಿ ನೋಡಿ, ಕೈಗೆ ಅಂಟುವುದೇ ಇಲ್ಲ ಅದು, ಇಷ್ಟು ಗಟ್ಟಿಯಾಗಿದೆ,
ನೋಡಿ, ಇದು ಕೈಗೆ ಅಂಟುದೇ ಇಲ್ಲ. ಈಗ ಏನು ಎಣ್ಣೆ ಹಾಕ್ಲಿಲ್ಲ, ಏನೂ ಇಲ್ಲ, ಆದ್ರೂ ಅಂಟ್ಲಿಲ್ಲ.
ಎಂತ ಇಲ್ಲ. ನೋಡಿ
ಅದು ತಣಿಯುವ ಹೊತ್ತಲ್ಲಿ ನಾವು ಬಾಳೆ ಎಲೆಯನ್ನ ಕ್ಲೀನ್ ಮಾಡಿಟ್ಕೊಳ್ಳುವ. ಬಾಳೆ ಎಲೆ ನಮಗೆ ಒತ್ತಲಿಕ್ಕೆ ಬೇಕಾಗ್ತದೆ.
ನೋಡಿ, ಇದಕ್ಕೆ ಸ್ವಲ್ಪ ತಣಿದಿದೆ. ಈಗ ಅದನ್ನು ಉಂಡೆ ಮಾಡಿಕೊಳ್ಬೇಕು. ನೋಡಿ, ಸ್ವಲ್ಪ ಆದರೂ ಕೈಗೆ ಹಿಡಿಯುವುದಿಲ್ಲ ಇದು, ಇಷ್ಟು ಒಳ್ಳೆಯದಾಗಿ ಬಂದಿದೆ. ಒಂದು ಸಾಧಾರಣ ಒಂದು ಈ ಸೈಜಿನ ಉಂಡೆ ಬೇಕು.
ಈಗ ಇದನ್ನ ಒತ್ತಬೇಕು. ಕೈಯಲ್ಲೂ ತಟ್ಬೋದು. ಕೈಯಲ್ಲಿ ತಟ್ಟೋದಕ್ಕಿಂತ ಈಸಿ ಮತ್ತೆ ತುಂಬ ಶೇಪಲ್ಲಿ ಬರೋದು ಈ ಥರ ಮಣೆಯಲ್ಲಿ. ನಾನೀಗ ಚಪಾತಿ ಮಣೆ ತಗೊಂಡಿದ್ದೇನೆ. ರೊಟ್ಟಿದು ಮಣೆ ಇದ್ದರೆ ಅದು ಈಸಿ ಆಗ್ತದೆ. ಇದು ಕೂಡ ನನಗೆ ಇದೇ ಅಭ್ಯಾಸ ಮಣೆಯಲ್ಲಿ. ಒಂದ್ಸತಿ ಮಾಡಿ ಅದರ ಈ ಥರ ತಿರುವಿ ಹಾಕಬೇಕು. ಮತ್ತೆ ಬಿಸಿ ಬಿಸಿ ಇರುವಾಗಲೇ ರೊಟ್ಟಿ ತಟ್ಟಲಿಕ್ಕೆ ಈಸಿ. ಎರಡು ಸೈಡ್ ತಿರುವಿ ಹಾಕಿದ ಕಾರಣ ರೊಟ್ಟಿ ತೆಳ್ಳಗಾಗಿ ಬರ್ತದೆ, ಎರಡು ಸೈಡು ಸೇಮ್. ಬಟ್ ನಾನು ತೆಗಿಯಲ್ಲ ಇದನ್ನು, ತೆಗೆದ್ರೆ ಅದು ಚೆನ್ನಾಗಿ ಬರುವುದಿಲ್ಲ. ಈ ಥರ ಇದನ್ನು ಹಾಗೆ ಒಲೆಗೆ ಹಾಕೋದು. ಮತ್ತು ರೊಟ್ಟಿ ಎರಡೂ ಭಾಗ ಕೂಡ ಅಥವಾ ಎಲ್ಲ ಸೈಡ್ ಕೂಡ ಒಂದೇ ರೀತಿಯಾಗಿ ದಪ್ಪವಾಗಿರಬೇಕು, ಇಲ್ಲಾಂದ್ರೆ ಅದು ಉಬ್ಬಿ ಬರುವುದಿಲ್ಲ.
ಸಪೋಸ್ ನಮ್ಮ ಹತ್ರ ಮಣೆ ಇಲ್ಲ ಅಂದ್ರೆ ಪ್ಲೇಟಲ್ಲಾದ್ರೂ ಮಾಡ್ಬೋದು. ಈಗ ಬಿಸಿ ಓಡು, ಇದು ನಾವು ಅರ್ಥನ್ ಬ್ರೌನ್ಸ್ ಅಂತ ತಗೊಂಡಿದ್ದೇವೆ.
ನೋಡಿ ಓಡು.
ನಮ್ಮ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅವರ ಇಂಟರ್ವ್ಯೂ ಇದೆ. ಅರ್ಥನ್ ಬ್ರೌನ್ಸ್ ಅಂತ ಮಣ್ಣಿನ ಪಾತ್ರೆಗಳ ಶಾಪ್, ಅಲ್ಲಿಂದ ತಗೊಂಡಿರೋದು. ತುಂಬಾ ಚೆನ್ನಾಗಿದೆ. ಅದರಲ್ಲಿ ಇವಾಗ ರೊಟ್ಟಿ ಮಾಡ್ಬೋದು. ನಾವು ಒಂದು ಪಲ್ಯ ಮಾಡ್ತೇನೆ ಇದರಲ್ಲಿ, ಫ್ರೈ ಪಲ್ಯಕ್ಕೆ ಎಲ್ಲ. ಇದು ರೊಟ್ಟಿಗೆ ತುಂಬಾ ಚೆನ್ನಾಗಿ ಬರುತ್ತೆ.
ಓಡು ಪಾಳೆ ರೊಟ್ಟಿ ಎಲ್ಲದಕ್ಕೂ ಆಗ್ತದೆ.
ಹೌದು, ಓಡ್ಪಾಳೆಗೂ ಸೂಪರ್ ಆಗ್ತದೆ. ಓಡ್ಪಾಳೆ ಕೂಡ ಮಾಡಿದ್ದೇವೆ. ಇದರಲ್ಲಿ ಒಂದು ಅಡ್ವಾಂಟೇಜ್ ಅಂದ್ರೆ ಬಾಳೆ ಎಲೆ ಕರಂಚಿ ಹೋಗುದಿಲ್ಲ,
ಕರಂಚಿ ಹೋಗುದಿಲ್ಲ.
ಒಳ್ಳೆ ಹೊಂಡ ಇದೆ.
ಈಗ ಈ ಬಾಳೆ ಎಲೆ ನಮಗೆ ಸ್ವಲ್ಪ ಕಡಿಮೆ ಆಯ್ತು ಅಂತಂದ್ರೆ, ಈಗ ಮಾಡಿದ ಬಾಳೆ ಎಲೆಯನ್ನು ತೆಗೆದಿಟ್ರೆ ನಮಗೆ ನೆಕ್ಸ್ಟ್ ಇದಕ್ಕೆ ಹಾಕ್ಲಿಕ್ಕೆ ಆಗ್ತದೆ.
ಓಕೆ,
ಕರೆಂಟ್ ಇದ್ರೆ ನೋಡಿ ಈಗ ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಬಾಳೆ. ಬೇಯಿಸುವಾಗ ಅದಕ್ಕೆ ಸ್ವಲ್ಪ ಇದು ಹೊಟ್ಟೆ ಆಗುದು ಅಥವಾ ತಾಗಿ ಹೋಗುದು ಆಗ್ಬಾರ್ದು, ಹಾಗಿದ್ರೆ ಅದು ಉಬ್ಬುದಿಲ್ಲ. ಈಗ ಹೀಗೆ ತಾಗ್ತಾ ಇರಬೇಕು. ಎರಡು ಸಲ ಒಮ್ಮೆ ಆ ಸೈಡ್ ಈ ಸೈಡ್ ಮಾಡಬೇಕು. ಸ್ವಲ್ಪ ತಾಗಿದ್ರು ಅದು ಉಬ್ಲಿಕ್ಕೆ ಚೆನ್ನಾಗಿ ಉಬ್ಬಿ ಬರುವುದಿಲ್ಲ. ಸ್ವಲ್ಪ ಮೇಲಿಂದ ಹೀಗೆ ಮಾಡ್ತಾ ಇರಬೇಕು, ಜಾಸ್ತಿ ಒತ್ತಬಾರ್ದು. ಮತ್ತೆ ಈ ಉಬ್ಬು ರೊಟ್ಟಿ ಅಥವಾ akki rotti ಯನ್ನು ಬೆಣ್ಣೆ ಮತ್ತು ಸಕ್ಕರೆ ಹಾಕಿ ತಿನ್ನಲಿಕ್ಕೆ ತುಂಬಾ ಒಳ್ಳೆ ರುಚಿ ಆಗ್ತದೆ. ಬೆಣ್ಣೆಗೆ ಸ್ವಲ್ಪ ಸಕ್ಕರೆ ಹಾಕ್ಬೇಕು. ಸಕ್ಕರೆ ಇಷ್ಟ ಇಲ್ಲದವರು ಬೆಲ್ಲ ಹಾಕ್ಬೋದು. ನೋಡಿ ಉಬ್ಲಿಕ್ಕೆ ಶುರು ಆಯ್ತದು. ಉರಿ ಮಾತ್ರ ದೊಡ್ಡಕ್ಕೆ ಇರಬೇಕು, ಸಣ್ಣ ಮಾಡಬಾರ್ದು. ಉಬ್ತಾ ಬಂತು. ಎಷ್ಟು ಚೆನ್ನಾಗಿ ಉಬ್ಬಿತು ನೋಡಿ. ಎಷ್ಟು ಉಬ್ಬಿದ್ರೆ ಸಾಕು, ತೆಗಿಬಹುದು.
ಇವಾಗ ನಾನು ರೊಟ್ಟಿ ತಿನ್ನಬೇಕು. ನೋಡಿ, ಬೆಣ್ಣೆ ಹಾಕಿದ್ದೇನೆ ಸರಿ. ಮತ್ತು ಇದೊಂದು ಪಾಕ, ಇದು ಬೆಣ್ಣೆ ಮತ್ತು ಸಕ್ಕರೆ, ಬೆಣ್ಣೆ ಮತ್ತು ಬೆಲ್ಲ ಕೂಡ ಮಾಡ್ತಾರೆ. ನನಗೆ ಸಕ್ಕರೆ ಇಷ್ಟ. ಇನ್ನೊಂದು ಶೇಂಗಾ ಚಟ್ನಿ ಪುಡಿ ಇದೆ. ಇದನ್ನು ಈ ಥರ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಿ ತಿನ್ನಬೇಕು. ಸೂಪರಾಗಿರ್ತದೆ. ಒಳ್ಳೆ ಘಮ ಘಮ ಅಂತ ಬರ್ತಾಯಿದೆ. ಬೆಣ್ಣೆ ಹಾಗೆ ಮೆಲ್ಟ್ ಆಗ್ತಾಯಿದೆ ನೋಡಿ. ಅದನ್ನು ಬೆಣ್ಣೆಲಿ ಹಿಂಗೆ ಅದ್ದಿ ಸಕ್ಕರೆ ಹಾಕಿ ತಿನ್ನಬೇಕು. ಸೂಪರಾಗಿದೆ.
ಬೆಣ್ಣೆ.
ಬೆಣ್ಣೆ ಹಾಕಿಯಾ? ಚೆನ್ನಾಗಿದೆಯಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಟ್ರೆಡಿಷನಲ್ ಆದ ಅಕ್ಕಿ ರೊಟ್ಟಿನ ತುಂಬ ಈಸಿಯಾಗಿ ತುಂಬ ಬೇಗ ಮಾಡ್ಬೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಇದನ್ನು ಮಾಡಿ ಟ್ರೈ ಮಾಡಿ ಹೇಗಾಗ್ತಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ವಿಡಿಯೋಗಳನ್ನು ಇನ್ನೂ ಜಾಸ್ತಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you, bye bye, take care, love you.